ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಲ್ಲಿ ಏನು ಮಾಡಿದೆ ನೋಡಿ ಭಾರತ. ಪಾಕಿಸ್ತಾನದ ಪರಿಸ್ಥಿತಿಯನ್ನ ಏನ್ ಮಾಡಿ ಬಿಸಾಕಿದೆ ನೋಡಿ ಭಾರತದ ಸೇನೆ. ವೆರಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಯ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚೀನಾ ಕೂಡ ಈಗ ಕಂಗಾಲಾಗಿದೆ ಪಾಕಿಸ್ತಾನದಲ್ಲಿ ನಡೆದಿರುವಂಥ ಈ ಒಂದು ಇನ್ಸಿಡೆಂಟಿಂದಾಗಿ. ಪಾಕಿಸ್ತಾನ ಮೊದಲೇ ಬಟ್ಟೆ ಹರ್ಕೊಂಡು ಚಿಂದಿ ಆಯ್ತಿರುವಾಗ ಈ ಪರಿಸ್ಥಿತಿಯನ್ನು ನಿಭಾಯಿಸೋದಾದ್ರೂ ಹೇಗೆ? ಯಾಕೆ ಗೊತ್ತಾಯ್ತಾ ಈಗ ಪಾಕಿಸ್ತಾನ ಭಾರತದ ಕಾಲು ಹಿಡಿತಿರೋದು? ಹಫೀಜ್ ಸೈಯದ್ನಾದ್ರೂ ಕೊಡ್ತೀವಿ, ಮಸೂದ್ ಅಜರ್ನಾದ್ರೂ ಕೊಡ್ತೀವಿ, ನೀವು ಒಂದು ಸ್ವಲ್ಪ ಸಹಕರಿಸ್ಬೇಕು ಅನ್ನೋ ರೀತಿ ಮಾತು ಮಾತುಗಾದ್ರೂ ಸರಿ, ಅಂಥ ಮಾತಾಡೋ ಅವಶ್ಯಕತೆ ಏನಿದೆ ಅವ್ರಿಗೆ? ಮಾತುಗಾದ್ರೂ ಅಂಥ ಪರಿಸ್ಥಿತಿಗೆ ಬಂದು ಕೂತು ಶಾಂತಿ ಮಾತುಕತೆಗೆ ಬನ್ನಿ ಬನ್ನಿ ಅಂತ ಪದೇ ಪದೇ ಅಂಗಲಾಗ್ತಿರೋದು ಯಾಕೆ? ಈ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಭಾರತೀಯರೆಲ್ಲರೂ ಕೂಡ ನೋಡಲೇಬೇಕಾದಂಥ ಡೀಟೇಲ್ಸ್ ಇವು. ಮಾಹಿತಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪೆಹಲ್ಗಾಮ್ ದಾಳಿ ಆಯಿತು, ಅದಕ್ಕೆ ಭಾರತ ಆಪರೇಷನ್ ಸಿಂಧೂರ ಮೂಲಕ ಎಂಥ ಉತ್ತರ ಕೊಟ್ಟಿದೆ ಅನ್ನೋ ತುಂಬಾ ಚೆನ್ನಾಗಿ ದೃಶ್ಯ ಸಮೇತ ಇಡೀ ಜಗತ್ತಿನ ಮುಂದೆ ಬಟಾ ಬಯಲಾಗಿದೆ. ಅದನ್ನು ಪಾಕಿಸ್ತಾನನೇ ಒಪ್ಪಿಕೊಂಡಿದೆ. ನಾವು ನಾಲ್ಕು ಗಂಟೆಗೆ ದಾಳಿ ಮಾಡೋರಿದ್ವಿ, ಅಷ್ಟೊತ್ತಿಗೆ ಹೊಡೆದು ಬಿಟ್ರು. ಬ್ರಹ್ಮೋಸು, ರಫೇಲು ಎಲ್ಲ ಪಾಕಿಸ್ತಾನದವ್ರು ಬಾಯಲ್ಲೇ ಬಂದಿದೆ. ಅಲ್ಲಿನ ಪಿ ಎಮ್ ಮತ್ತು ಡೆಪ್ಯೂಟಿ ಪಿ ಎಂ ಇಂದ ಹಿಡಿದು ಸತ್ಯವನ್ನು ಒಪ್ಕೊಂಡಿದ್ದಾರೆ. ಯಾವ್ಯಾವ ಏರ್ ಬೇಸ್ ಅನ್ನ ಹೊಡೆದು ಬಿಸಾಕಿದೆ ಭಾರತ ನಮ್ಮಲ್ಲಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರಲ್ವಾ. ಇದರ ನಡುವೆ ನೋಡಿ, ಅರೇಬಿಯನ್ ಸಿಯಲ್ಲಿ ಪಾಕಿಸ್ತಾನದಲ್ಲಿ ಪರಿಸ್ಥಿತಿ ಅಂದ್ರೆ ಪಾಕಿಸ್ತಾನದ ಕಡೆಯಿಂದ ಗಸ್ತಿಗೆ, ಅಲ್ಲಿ ಗಸ್ತು ಕಾಯೋದಿಕ್ಕೆ ಯಾವುದೇ ಬಗೆಯ ವಾರ್ಶಿಪ್ಗಳು ಆಕ್ಟಿವ್ ಇಲ್ಲದ ಪರಿಸ್ಥಿತಿ. ಅವ್ರ ಸಬ್ಮರೈನು, ವಾರ್ಶಿಪ್ಪು ಎಲ್ಲ ಈಗ ಅದರ ಪಾರ್ಟ್ಸ್ ಕೂಡ, ಸ್ಪೇರ್ ಪಾರ್ಟ್ಸ್ ಕೂಡ ಸರಿಯಾಗಿ ವರ್ಕ್ ಆಗದೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆನೂ ಮಾಡೋಕ್ಕಾಗದೆ ಪಾಕಿಸ್ತಾನ ಗಸ್ತು ತಿರುಗೋದನ್ನೇ ಬಿಟ್ಟುಬಿಟ್ಟಿದೆ. ಈಗ ಅರೇಬಿಯನ್ ಸಿಯಲ್ಲಿ ಪಾಕಿಸ್ತಾನ ಈಗ ಯಾವ ರೀತಿ ಪರಿಸ್ಥಿತಿಯಲ್ಲಿದೆ ಅಂದ್ರೆ ಅವರ ಹಡಗುಗಳಿಲ್ಲ. ಇಂಥದ್ದೊಂದು ಬಿಗ್ ನ್ಯೂಸ್ ಬರ್ತಾ ಇದೆ. ಇದರಿಂದ ಭಾರತಕ್ಕೆ ಬಹಳ ಒಳ್ಳೆಯ ಚಾನ್ಸ್ ಓಪನ್ ಆಗಿರೋದು ರಕ್ಷಣಾತ್ಮಕವಾಗಿಯೂ ಮತ್ತು ವ್ಯಾಪಾರ ವ್ಯವಹಾರದ ದೃಷ್ಟಿಯಲ್ಲೂ ಕೂಡ. ಚೀನಾಗಿದು ಬೆಲ್ಟ್ ಅಂಡ್ ರೋಡ್ ಪ್ರಾಜೆಕ್ಟ್ಗೂ ಆಘಾತಕಾರಿಯಾಗಿದೆ. ನೋಡಿ ಏನಾಗಿದೆ ಪಾಕಿಸ್ತಾನದಲ್ಲಿ ಅಂತದನ್ನ ಹೇಳ್ತಾ ಹೋಗ್ತೀವಿ. ಆಕ್ಟಿವ್ ವಾರ್ಶಿಪ್ಗಳಿಲ್ಲ, ಅಲ್ಲಿ ಕಾವಲು ಕಾಯುವಂಥ ಗಸ್ತು ಹಡಗುಗಳು ಕೂಡ ವರ್ಕ್ ಆಗ್ತಿಲ್ವಂತೆ. ಹಾಗೆ ಎಲ್ಲ ವಾರ್ಶಿಪ್ಗಳು ಕರಾಚಿಯಲ್ಲಿ ಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಅದನ್ನು ರಿಪೇರಿ ಮಾಡಿಸೋದಿಕ್ಕೂ ಆಗ್ತಿಲ್ಲ, ಯಾಕಂದ್ರೆ ನಮ್ಮ ಸೇನೆ ಹೊಡೆದಿರೋದು ಹಂಗಿದೆ. ನಾವು ಸುಮಾರು ಸಲ ಹೇಳಿದ್ವಿ, ಒಂದೊಂದು ಏರ್ ಬೇಸು, ಇದು ನೇವಿ ಡ್ಯಾಮೇಜ್ಗಳು ಇನ್ನು ಡೀಟೇಲ್ಸ್ ನಮ್ಗೆ ಏನೇನು ಅಂತ ಗೊತ್ತಾಗಿಲ್ಲ. ಏರ್ ಬೇಸ್ ಒಂದೊಂದು ರಿಪೇರಿ ಮಾಡೋದಕ್ಕೆ ಟೆಂಡರ್ ಅವ್ರು ಕರೆದಿರೋದು ಎಷ್ಟೆಷ್ಟೋ ಸಾವಿರ ಕೋಟಿ, ಹತ್ತು ಹದಿನೈದು ಸಾವಿರ ಕೋಟಿ, ಒಂದು ಹದಿನೇಳು ಸಾವಿರ ಕೋಟಿ ಹಿಂಗೆಲ್ಲ ಇದೆ ಖರ್ಚು. ಲಕ್ಷ ಲಕ್ಷ ಕೋಟಿ ಸುಟ್ಟು ಕರಕಲಾಗಿದೆ ಪಾಕಿಸ್ತಾನದಲ್ಲಿ. ಆದ್ರೂ ಅವ್ರು ಪೋಸ್ ಕೊಡೋಕೇನು ಅಮೆರಿಕಕ್ಕೆ ಹೋಗಿ ಕುತ್ಕೊಂಡು ಪೋಸ್ ಕೊಡ್ತಾರೆ, ಇನ್ನೊಂದ್ ಕಡೆಗೂ ಹೋಗ್ತಾರೆ. ಪಾಕಿಸ್ತಾನದ ಹಣೆ ಬರನೇ ಅಷ್ಟು. ಚೆನ್ನಾಗಿರೋ ಬಟ್ಟೆ ಟ್ರಂಪ್ ಭೇಟಿ ಮಾಡುವಾಗ ಶಾಪಿಂಗ್ ಮಾಡ್ಕೊಂಡು ಹೋಗಿದ್ದು ನೋಡಿಲ್ವಾ ಮುನೀರು? ಅದು ದೃಶ್ಯ ವೈರಲ್ ಆಯ್ತಲ್ಲ, ಅಷ್ಟೇ ಅವರದ್ದು ಪೋಸು. ಆದ್ರೆ ಪಾಕಿಸ್ತಾನವನ್ನ ಹೆಂಗ್ ಬರ್ಬಾದ್ ಮಾಡಿದೆ ಅಂದ್ರೆ, ಆರ್ಥಿಕವಾಗಿಯೂ ಕೂಡ ಕಂಗೆಟ್ಟಿರೋ ಪಾಕಿಸ್ತಾನ ರಕ್ಷಣಾತ್ಮಕವಾಗಿ ತನ್ನ ಎಲ್ಲ ತಯಾರಿಯನ್ನು ಇಟ್ಕೊಳ್ಳೋ ಪರಿಸ್ಥಿತಿಯಲ್ಲಿಲ್ಲ. ಸರಿಯಾದ ಅವಕಾಶ ಹೊಡೆಯೋದಿದ್ರೆ ಈಗ ನೋಡಿ, ಸಬ್ಮರೈನ್ಗಳಿಲ್ಲ, ಶಿಪ್ಗಳಿಲ್ಲ, ಎಲ್ಲವೂ ಕೂಡ ಖಾಲಿಯಾಗಿದೆ. ಇರೋ ಶಿಪ್ಗಳೆಲ್ಲ ಅಲ್ಲಿ ನಾನ್ ವರ್ಕಿಂಗ್ ಕಂಡೀಷನ್ನಲ್ಲಿ ಬಿದ್ದಿವೆ ಅನ್ನೋದು ಗೊತ್ತಾಗ್ತಿದೆ. ನೋಡಿ, ಪಕ್ಕಾ ರಿಪೋರ್ಟ್ಸ್, ನ್ಯಾಷನಲ್ ರಿಪೋರ್ಟ್ಸ್ ಎಲ್ಲ ಬರ್ತಿರೋದು, ಸಿ ಎನ್ ಎನ್ ರಿಪೋರ್ಟ್ಸ್ ಬರ್ತಿವೆ. ಒಂದು British origin type twenty one ಮತ್ತೆ Chinese type zero five four A, ಇವೆಲ್ಲ ಸರ್ಫೇಸ್ ವಾರ್ಶಿಪ್ಗಳು. ಇದಿಷ್ಟು ಸ್ಪೇರ್ ಪಾರ್ಟ್ಸ್ ಇಲ್ಲದೆ ಬಿದ್ದಿವೆ. ಕರಾಚಿಯಲ್ಲಿ ಶಿಪ್ ಯಾರ್ಡಲ್ಲಿ ಮೇಂಟೆನೆನ್ಸ್ ಸಪೋರ್ಟು ಮಾಡೋದಿಕ್ಕಾಗದೆ ಅಲ್ಲೇ ಬಿದ್ದಿರೋದು. ಬ್ರಿಟಿಷು, ಅಮೆರಿಕನ್ನು, ಟರ್ಕಿಶ್ ಮತ್ತೆ ಚೈನೀಸ್ ಹಡಗುಗಳು, ಬೇರೆ ಬೇರೆ ಶಿಪ್ಗಳು, ಸಬ್ಮರೈನ್ಗಳು ಅಲ್ಲಿ ಬಿದ್ದಿವೆ ಅನ್ನೋದು ಗೊತ್ತಾಗ್ತಿದೆ. ಸುಮ್ಮನೆ ಈ ಗುಜರಿ ಅಂಗಡಿ ತರ ಆಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ಆ ದೃಶ್ಯಗಳೇ ಈಗ ಪಾಕಿಸ್ತಾನದ ಪರಿಸ್ಥಿತಿಯನ್ನ ವಿವರಿಸ್ತಾ ಇವೆ. ಮತ್ತೆ ಇನ್ನೇನಾಗಿದೆ ಅಂತ ಕೇಳಿದ್ರೆ, ಎರಡೇ ಎರಡು ಸಬ್ಮರೈನ್ ಮಾತ್ರ ಆಕ್ಟಿವ್ ಇರೋದಂತೆ. ಓವರ್ ಆಲ್ ಪಾಕಿಸ್ತಾನದ ನೇವಿ ಪರಿಸ್ಥಿತಿ ಅಂದ್ರೆ ಎರಡು ಸಬ್ಮರೈನ್ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ, ಉಳಿದಿದ್ದೆಲ್ಲ ಫಿನಿಶ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಕರಾಚಿ ಬಳಿ ಭಾರತ ಏನ್ ಮಾಡೋದಿಕ್ ಹೊರಟಿತ್ತು ಅನ್ನೋ ಸುದ್ದಿ ಬಂತು. ಇನ್ನು ಒಂದು ನಿಮಿಷ ಪಾಕಿಸ್ತಾನ ಕಾಲು ಹಿಡ್ಕೊಳ್ಳೋದ್ರೆ ಲೇಟ್ ಆಗಿದ್ರು ಕೂಡ ಕರಾಚಿ ಧ್ವಂಸವಾಗಿ ಹೋಗ್ತಿತ್ತು. ನಮ್ಮ I N S ವಿಕ್ರಾಂತನ ರಣಾರ್ಭಟ ಏನಾಗ್ತಿತ್ತು ಅನ್ನೋ ಸುದ್ದಿ ಬಂತು. ಆದ್ರೆ ಅದಕ್ಕೂ ಮೊದಲೇ ಭಾರತ ಏನ್ ಮಾಡಿದೆ ಅನ್ನೋದನ್ನು ಕೂಡ ಇದು ಹೇಳ್ತಾ ಇದೆ. ನಾನ್ ಆಪರೇಷನಲ್ ಶಿಪ್ಸು, ಅಲ್ಲಿನ ಸ್ಟಾಫ್ ಕೂಡ, ಅಂದ್ರೆ ಸಂಬಂಧಪಟ್ಟಂತ ನೇವಿ ಆಫೀಸರ್ಸ್ ಕೂಡ ಅವ್ರಿಗೆ ಬೇಕಾದಂಥ ಟ್ರೈನಿಂಗ್ ಈಗಿರೋರ್ಗು ಕೊಡೋದಕ್ಕೂ ಆಗ್ತಿಲ್ವಂತೆ. ಯಾಕಂದ್ರೆ ಎಲ್ಲ ನಾನ್ ಆಪರೇಷನಲ್ ಆಗಿದೆ. ಅವ್ರು ಏನ್ ಕೆಲಸ ಮಾಡ್ತಾರೆ? ಬಹಳಷ್ಟು ಜನರ ಜೀವ ಹೋಗಿದೆ, ಬೇರೆಯವ್ರಿಗೆ ಟ್ರೈನಿಂಗ್ ಕೊಡೋದಕ್ಕೂ ಆಗದಂಥ ಪರಿಸ್ಥಿತಿ ಅಲ್ಲಿ ಆ, ಬಂದು ಕೂತಿದೆ ಅನ್ನೋದು ಈಗ ಗೊತ್ತಾಗ್ತಿರೋದು. ಮತ್ತೆ ಇಂಪಾರ್ಟೆಂಟ್ ಏನು, ಕಣ್ಗಾವಲು, ರಾಡಾರು, ಸೋನಾರು, ಇನ್ಫ್ರಾರೆಡ್ಡು, ಬೇರೆ ಬೇರೆ ರೀತಿಯಲ್ಲಿ ಕಣ್ಗಾವಲು ವ್ಯವಸ್ಥೆ ಅದು ಕೊಲ್ಯಾಪ್ಸ್ ಆಗಿದೆ ಪಾಕಿಸ್ತಾನದಲ್ಲಿ ಅನ್ನೋದು ಇನ್ನೊಂದು ಬಹಳ ದೊಡ್ಡ ಸುದ್ದಿ ಭಾರತಕ್ಕೆ. ಪಾಕಿಸ್ತಾನದ ಕಣ್ಗಾವಲು ಸಿಸ್ಟಮ್ಮು ಕೊಲ್ಯಾಪ್ಸ್ ಆಗಿದೆ. ಅವರು ಏನನ್ನೂ ಕೂಡ ಡಿಟೆಕ್ಟ್ ಮಾಡೋಕ್ಕಾಗದ, ಯಾವುದೇ ಥ್ರೆಟ್ ಅನ್ನು ಕೂಡ ಡಿಟೆಕ್ಟ್ ಮಾಡೋಕ್ಕಾಗದ ಪರಿಸ್ಥಿತಿಯಲ್ಲಿದೆ ಅಂತ ಈಗ ಪಾಕಿಸ್ತಾನ. ಮಾಕ್ ಸರ್ವಿಲೆನ್ಸ್ ತರ ಏನೋ ಒಂದು ನಡೆಸಿದ್ದಾರೆ ಮೊನ್ನೆ. ಅದರಲ್ಲಿ ಅಂದ್ರೆ ಆಗಾಗ ನಡೀತಾ ಇರುತ್ತೆ, ಸೇನೆ ಕಡೆಯಿಂದ ನಡೀತಾ ಇರುತ್ತೆ. ಅದರಲ್ಲಿ ಯಾವುದನ್ನು ಡಿಟೆಕ್ಟ್ ಮಾಡೋದಕ್ಕಾಗದೆ ಅದನ್ನು ಬೇಗ ಮುಗಿಸ್ಬಿಟ್ಟಿದಾರಂತೆ. ಸುಮ್ಮನೆ ಏನ್ ಮಾಡೋದು, ಏನೂ ವರ್ಕೇ ಆಗ್ತಿಲ್ಲ ಇಲ್ಲಿ ಅಂತ ಅಷ್ಟು ಪರಿಸ್ಥಿತಿ ಆಗಿದೆ ಈಗ ಪಾಕಿಸ್ತಾನದಲ್ಲಿ. ನೈಟ್ ವಿಷನ್ ಡಿವೈಸ್ಗಳು ಯಾವುದೂ ವರ್ಕ್ ಆಗ್ತಿಲ್ಲ, ನೇವಲ್ ಸಿಸ್ಟಮ್ಮೇ ಅಲ್ಲಿ ಕೊಲ್ಯಾಪ್ಸ್ ಆಗಿದೆ ಅನ್ನುವಂಥ ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಈಗ ಪಾಕಿಸ್ತಾನದಿಂದ ಬರ್ತಾ ಇದೆ. ಇನ್ನು ಯಾವುದನ್ನು ಟ್ರ್ಯಾಕ್ ಮಾಡೋಕ್ಕಾಗ್ತಿಲ್ಲ. ಮಾಕ್ ಥ್ರೆಟ್ಸು ಸುಮ್ಮನೆ ಅಲ್ಲಿ ತಯಾರಾಗಿರ್ಬೇಕಲ್ಲ, ಯಾವಾಗಲೂ ನಡೀತಿರತ್ತೆ, ಯುದ್ಧ ಇರ್ಲಿ ಬಿಡ್ಲಿ, ಮಾಕ್ ಥ್ರೆಟ್ ಕ್ರಿಯೇಟ್ ಮಾಡ್ತಾರೆ, ಅದನ್ನ ಡಿಟೆಕ್ಟ್ ಮಾಡೋದು, ಅದನ್ನು ಡಿಟೆಕ್ಟ್ ಮಾಡೋಕ್ಕಾಗಿಲ್ವಂತೆ ಪಾಕಿಸ್ತಾನದ ಈ ಒಂದು ಆಪರೇಷನ್ನಲ್ಲಿ, ಮಾಕ್ ಆಪರೇಷನ್ ಅಲ್ಲಿ ಅದನ್ನೂ ಡಿಟೆಕ್ಟ್ ಮಾಡೋಕ್ಕಾಗದೆ ಪಾಕಿಸ್ತಾನದ ಪರಿಸ್ಥಿತಿ ಈಗ ಜಗತ್ತಿನ ಮುಂದೆ ಬಟಾ ಬಯಲಾಗಿದೆ. ಮೇನ್ ಆಗಿ ಸ್ಪೇರ್ ಪಾರ್ಟ್ಸು ಎಲ್ಲ ಕರಾಚಿಲಿ ಬಂದು ಹಾಗೆ ನಿಂತಿವೆ. ವರ್ಕಿಂಗ್ ಕಂಡೀಷನ್ಗೆ ತರೋ ಪರಿಸ್ಥಿತಿಲಿ ಪಾಕಿಸ್ತಾನ ಇಲ್ಲ. ಅವರ ದುಡ್ಡು ಕಾಸಿನ ಕಥೆ ಹಂಗಾಗಿದೆ. ಆಪರೇಷನ್ ಸಿಂಧೂರ ಬಳಿಕ ಆಗಿರುವಂಥ ವ್ಯಥೆ ಈಗ ಇಂಡಿಯನ್ ನೇವಲ್ ಪ್ಯಾಟ್ರೋಲಿಂಗ್ ಅಂತೂ ಈಗ ಜೋರಾಗಿದೆ ಆ ಭಾಗದಲ್ಲಿ. ಅರೇಬಿಯನ್ ಸಿಯಲ್ಲಿ ಗಸ್ತು ಕಾಯೋಕ್ಕೂ ಕೂಡ ಆಗ್ತಿಲ್ಲ ಪಾಕಿಸ್ತಾನಕ್ಕೆ. ಭಾರತ ಇನ್ನಷ್ಟು ಜಾಸ್ತಿ ಮಾಡಿದೆ. ತನ್ನ ಸಾಮರ್ಥ್ಯವನ್ನ ತೋರಿಸೋದಕ್ಕೆ ಕರೆಕ್ಟ್ ಟೈಮ್ ಇದು. ಸಾಮರ್ಥ್ಯ ಅಂದ್ರೆ ಯುದ್ಧದ್ದಷ್ಟೇ ಅಲ್ಲ, ಅಲ್ಲಿ ಟ್ರಾನ್ಸ್ಪೋರ್ಟು ಮತ್ತೊಂದು ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಂತೆ ಕೂಡ ತುಂಬಾ ಇಂಪಾರ್ಟೆಂಟ್. ಆ ಭಾಗದ ಹೋಲ್ಡ್ ಅನ್ನ ಕಂಪ್ಲೀಟ್ ಆಗಿ ತಾನ್ ತಗೊಳ್ತಿದೆ ಈಗ ಭಾರತ ಅರೇಬಿಯನ್ ಸಿಯಲ್ಲಿ. ಬೇರೆ ಬೇರೆ ರಾಷ್ಟ್ರಗಳು ಆ ಭಾಗದಿಂದ ಪಾಸಾಗಿ ಹೋಗ್ತಾವಲ್ಲ ಹಡಗುಗಳು, ಅಲ್ಲಿರೋ ಅಕ್ಕಪಕ್ಕದ ರಾಷ್ಟ್ರಗಳ ಮೇಲೆ ಅವಲಂಬಿತವಾಗಿರ್ತವೆ. ಈಗ ಪಾಕಿಸ್ತಾನ ಈ ತರ ಫೇಲ್ ಆಗಿ ಕೂತಿರೋದ್ರಿಂದ ಭಾರತಕ್ಕೆ ಅವಕಾಶ ಹೆಚ್ಚಿಗೆ ಸಿಗ್ತಿದೆ. ಸೊ ತನ್ನ ಸಾಮರ್ಥ್ಯವನ್ನ ಇನ್ನೂ ಅಧಿಕಗೊಳಿಸ್ಕೊಂಡಿದೆ ಈ ಭಾಗದಲ್ಲಿ ಭಾರತ. ಚೀನಾದ ಬೆಲ್ಟ್ ಅಂಡ್ ರೋಡ್ ಪ್ರಾಜೆಕ್ಟ್ಗೆ ಇಲ್ಲಿ ಆಘಾತ ಎದುರಾಗಿದೆ. ಯಾಕಂದ್ರೆ ಆ ಯಾವ್ದು ಗ್ವಾದಾರ್ ಪೋರ್ಟ್, ಇದು ಬೆಲ್ಟ್ ಅಂಡ್ ರೋಡ್ ಪ್ರಾಜೆಕ್ಟ್ ಅಲ್ಲಿ ತುಂಬಾನೇ ಮೇನ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಆದ್ರೆ ಅಲ್ಲಿ ಸೆಕ್ಯೂರಿಟಿ ರಿಸ್ಕ್ ಉಂಟಾಗಿದೆ ಈಗ ಪಾಕಿಸ್ತಾನದ ಈ ಕಥೆಯಿಂದಾಗಿ. ಹಾಗಾಗಿ ಚೀನಾದ ಬಿಗ್ ಪ್ರಾಜೆಕ್ಟ್ಗೇನೆ ಸವಾಲು ಎದುರಾಗಿದೆ ಪಾಕಿಸ್ತಾನ ಬಟ್ಟೆ ಹರ್ಕೊಂಡು ಕೂತಿರೋದ್ರಿಂದ. ಈ ಅವಕಾಶವನ್ನ ಭಾರತ ತುಂಬಾ ಚೆನ್ನಾಗಿ ಬಳಸ್ಕೊಳ್ಬೇಕು ಅಂತ ತಯಾರಿಯನ್ನ ಮಾಡ್ಕೊಳ್ತಿದೆ. ಅದು ಯಾವುದೇ ಬಗೆಯಲ್ಲೂ ಆಗಬಹುದು. ಈಗ ಸದ್ಯಕ್ಕಂತೂ ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಂತೆ ಭಾರತಕ್ಕೆ ಲಾಭ ಆಗಿದ್ದು ಈ ಪರಿಸ್ಥಿತಿ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಬಟ್ಟೆ ಹರ್ಕೊಂಡು ಕೂತಿರೋದ್ರಿಂದ ನಮಗಂತೂ ತುಂಬಾ ಒಳ್ಳೆ ಚಾನ್ಸ್ ಇದು. ಹೆಚ್ಚು ಕಡಿಮೆ ಒಂದು ಹೆಜ್ಜೆ ಕಿತಾಪತಿ ಮಾಡಿದ್ರು ಸರಿಯಾದ ಸಮಯ. ಪಾಕಿಸ್ತಾನದ ಬಳಿ ಈಗ ಏನಿಲ್ಲ, ಏನೂ ಇಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.